ಅದೇ ನೋಡಿ, ಒಂದು ಅವ್ನ್ ಪಿಕ್ ಪಾಕೆಟ್ ರೂಢಿ ಅಲ್ವ ಅವನ್ಗೆ, ಪಿಕ್ ಪಾಕೆಟ್ ಮಾಡಿ ರೂಢಿ ಅಲ್ವಾ ಅವನ್ಗೆ, ಎದುರಿಸಿ ಬ್ಲ್ಯಾಕ್ ಮೇಲ್ ಮಾಡೋದು. ಇಟ್ಟಂಡ್ರೆ ಏನ್ ಹೇಳ್ದಪ್ಪ ಅಶ್ವಥ್ ನಾರಾಯಣ್ಗೆ? ಹಿಂದೆ ನಿನ್ನೆ ಪ್ರೈಮ್ ಮಿನಿಸ್ಟರ್ ಬಂದಿದ್ರಲ್ರಿ, ಪಾಪ ಇರ್ಲಿ, ಅವರು ಭಾಳ ಹೊಂದಾಣಿಕೆ ಮಾಡ್ಕೊಳ್ಳಿ, ನಾವು ಮಾಡ್ಕೊಂಡಂಗೆ ಅವರು ಮಾಡ್ಕೊಂಡ್ರು ಹೊಂದಾಣಿಕೆ. ಇದೇ ಒಂದು ವರ್ಷದಲ್ಲಿ ಇದೇ ಪ್ರೈಮ್ ಮಿನಿಸ್ಟ್ರು ತಂದೆ ಮಗನ ಬಗ್ಗೆ ಏನ್ ಮಾತಾಡಿದ್ರು ಅದೇ ಗ್ರೌಂಡಲ್ಲಿ. You please, I want all your TV to take out that record and show to the people of the state. ನೀವು ಜನಕ್ಕೆ ತೋರಿಸ್ಬೇಕು, ಒಂದು ವರ್ಷದಿಂದ ಗೌಡ್ರು ಏನ್ ಮಾತಾಡಿದ್ರು, ಅಮಿತ್ ಶಾ ಏನ್ ಮಾತಾಡಿದ್ರು, BJP ಅವ್ರು ಏನ್ ಮಾತಾಡಿದ್ರು ತೋರಿಸ್ಬೇಕು ನೀವು.
ಸರ್, ತಮ್ಮ ಮೈತ್ರಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ತಮಗೂ ಒಂದು ಸಲಹೆ ಕೊಟ್ಟಿದ್ರು, ಅಪ್ಪ ಮಕ್ಕಳ ಪಕ್ಷಕ್ಕೆ ನೀವು ಇದನ್ನ ಮಾಡಿ.
ಅದನ್ನೇ ನಾವು ಈ BJPನ ದೂರ ಇಡಬೇಕು ಅಂತ ನಾವು ಮಾಡಿದ್ ನಿಜ. ನಾನು ಅವರು ಮುಖ್ಯಮಂತ್ರಿ ಆಗಲಿ ಅಂತೇಳಿ ಬಯಸಿದ್ ನಿಜ, ಸಪೋರ್ಟ್ ಮಾಡಿದ್ ನಿಜ, ಉಳಿಸ್ಕೊಳಕ್ ಆಗ್ಲಿಲ್ಲ. ಯಾರು ಅವ್ರನ್ನ ಇದನ್ನ ಶೂರಿ ಹಾಕ್ಬಿಟ್ಟು ಇಳಿಸಿದ್ರು ಅವ್ರ ಜೊತೆ ತಿರ್ಗಾ ಇವತ್ತು ನಂಟಸ್ಥಾನ ಮಾಡ್ಕೊಂಡು ಇವತ್ತು ಹೋಗ್ತಾರೆ. ಯಾರಪ್ಪ, ಯಾರು ಇಳಿಸಿದ್ರು ಅವ್ರನ್ನ? ಇಲ್ಲೇ ನಮ್ಮ ಸೌದಿ ಇದ್ದಾರೆ ಕೇಳಿ, ಲಕ್ಷ್ಮಣ್ ಸವದಿ. ಇವತ್ತು ಅವರು ಬಹಳ ಕಳಸ್ಯ ಕಂಠಸ್ಯ, ಒಂದೇ ಒಂದೇ ಇಬ್ಬರು ತಪ್ಕೊಂಡೇ ಇರ್ಬೇಕು ಯಾವಾಗ.
ಸರ್, ನೀನು ಪ್ರೈಮ್ ಮಿನಿಸ್ಟರ್ ಒಂದು ಮಾತು ಹೇಳ್ತಾರೆ ನೀವು.
ನಾನು ಒಂದ್ ಸ್ವಲ್ಪ ಕೇಳಿ, ಒಂದ್ ನಿಮಿಷ ಇರಿ, ಯಾರನ್ನು ಕ್ವಶನ್ ಆಮೇಲೆ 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 ಕೇಳಿ. ನಾನು I am giving a call ಎಲ್ಲ ಮಹಿಳೆಯರಿಗೆ, ಕಾಂಗ್ರೆಸ್ ಅಂತ ಅಲ್ಲ, ಎಲ್ಲ ಮಹಿಳೆಯರಿಗೆ ಸ್ವಾಭಿಮಾನದ ಪ್ರಶ್ನೆ ಇದು. ನಿಮ್ಮ ಏನು ಬದುಕಿನಲ್ಲಿ ನಿಮ್ಮ ಬದಲಾವಣೆಗೆ ನಿಮಗೆ ಶಕ್ತಿ ಕೊಡಲಿಕ್ಕೆ ಕೊಟ್ಟಂತ ನಾವು ಕಾರ್ಯಕ್ರಮ. ಈ ಕಾರ್ಯಕ್ರಮದಿಂದ ನೀವು ದಾರಿ ತಪ್ತಾ ಇದ್ದೀರಿ, ದಾರಿ ತಪ್ಪಿದ್ದೀರಿ ಅನ್ನೋದನ್ನ ಕುಮಾರಸ್ವಾಮಿಯವರು ಹೇಳಿದ್ದಾರೆ. ಇದನ್ನ ನಾವು ಖಂಡಿಸಲೇಬೇಕು, ಜನರಿಗೆ ತಿಳಿಸ್ಲೇಬೇಕು, ನೀವು ಹೋರಾಟ ಮಾಡಲೇಬೇಕು. ಪ್ರತಿ ನಾನು ಯಾರಿಗೂ ಉತ್ತರ ಕೊಡಲ್ಲ. ನಾನು ಕರೆದಿರೋದು press, I will not reply to you. ನಿನ್ ಪೇಷನ್ಸ್ ಇದ್ದ ಇರು, ಇಲ್ಲಾಂದ್ರೆ ನಿನ್ನ ದಾರಿ ನೀನು ನೋಡು. ನಾನು ಕರೆದಿದ್ದೀನಿ, ಮಾತಾಡ್ತೀನಿ, I give you time. ನಾನು ಪ್ರತಿಯೊಂದು ನಮ್ಮ ಎಲ್ಲ ಮಹಿಳಾ ಸಂಘಟನೆಗಳಿಗೆ ಪಕ್ಷ ಭೇದವನ್ನು ಮರೆತು ನಮ್ಮ ತಾಯಂದಿರಿಗೆ, ನನ್ನ ಅಕ್ಕದಿರಿಗೆ ನಿಮ್ಮ ಗೌರವ, ನಿಮ್ಮ ಸ್ವಾಭಿಮಾನವನ್ನು ಉಳಿಸ್ಕೊಳ್ಬೇಕು. ಈ ರೀತಿ ಹಗುರವಾಗಿ ಹೆಣ್ಣು ಕುಲಕ್ಕೆ ಮಾತಾಡೋ ವಿರುದ್ಧ ಹೋರಾಟವನ್ನು ಮಾಡಲೇಬೇಕು, ಪ್ರತಿಭಟನೆಯನ್ನು ಮಾಡಲೇಬೇಕು, ಜ್ಞಾನವನ್ನು ಉಂಟು ಮಾಡಬೇಕು. ಆದ್ರಿಂದ ಒಂದು ಪಕ್ಷದ ಅಧ್ಯಕ್ಷನಾಗಿ ಸರ್ಕಾರದ ನಾನು ನಿಮ್ಮ ಮೇಲೆ ವಿಶ್ವಾಸವನ್ನಿಟ್ಟು ಈ 5 ಗ್ಯಾರಂಟಿಗಳು ಕೊಟ್ಟು ನಿಮ್ಮ ಬದುಕನ್ನ ಶಕ್ತಿಶಾಲಿ ಮಾಡಬೇಕು, ಬದಲಾವಣೆ ಮಾಡಬೇಕು ಅಂತೇಳಿ ಈ ಗ್ಯಾರಂಟಿಯನ್ನು ತಂದಿದ್ದೇವೆ. ನೀವೆಲ್ಲ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ನಿಮ್ಮ ಹೋರಾಟವನ್ನು ನೀವು ಮಾಡಿ ಇದನ್ನು ಖಂಡಿಸಬೇಕು. ಈ BJP NDA ಅವ್ರಿಗೆ ತಕ್ಕ ಪಾಠವನ್ನು ಕೊಡಬೇಕು, ತಿಳಿಸ್ಬೇಕು ಅಂತೇಳಿ ನಾನು ಇವತ್ತು ಕರೆಯನ್ನು ನಾನು ಕೊಡ್ತಾ ಇದ್ದೇನೆ. ಬಾಡಿಗೆನೋ ಮತ್ತೊಂದು ಏನು ಬೇಕಾದ್ರೂ ಹೇಳ್ಕೊಳ್ಳಿ, ಇವತ್ತು ನಾವು ಹೋರಾಟ ಮಾಡಬೇಕಾದ್ದು, ನಾವು ಹೆಣ್ಣುಮಕ್ಳ ಪರವಾಗಿ ನಿಂತ್ಕೊಳ್ಬೇಕಾದ್ದು, ಅವ್ರಿಗೆ ಆತ್ಮಧೈರ್ಯವನ್ನು ಕೊಡಬೇಕಾದ್ದು, ಅವರ ಕುಲಕ್ಕೆ ಒಂದು ದೊಡ್ಡ ಕಪ್ಪು ಚುಕ್ಕೆಯನ್ನು ಕುಮಾರಸ್ವಾಮಿ ಅವರು ತಂದಿದ್ದಾರೆ. ಇದಕ್ಕೆ ನಾನು ಕರೆ ಕೊಡ್ತಾ ಇದ್ದೀನಿ. ನಾನು ಝೂಮ್ ಮೀಟಲ್ಲಿ ಒಂದು ನಿಮಿಷ ಮಾತ್ರ ಇದ್ದೆ ಅಷ್ಟೇ, ಮಿಕ್ಕಿದ್ದು ನಾನು ಬೇರೆ ಬೇರೆ ಟ್ರಾವೆಲ್ ಮಾಡ್ತಾ ಇದ್ದೆ. ನಾನು ಚೀಫ್ ಮಿನಿಸ್ಟ್ರು, ನಾನು ಎಲ್ಲ ನಾಯಕರಿಗೆ, ಎಲ್ಲ ಸಂಘಟನೆಯವ್ರಿಗೆ 1,20,00,000 ಹೆಣ್ಮಕ್ಳು ಇವತ್ತು ಗೃಹಲಕ್ಷ್ಮಿ ತೆಗೆದುಕೊಳ್ತಾ ಇದ್ದಾರೆ. 1,50,00,000 ಅಷ್ಟು ಹೆಣ್ಮಕ್ಳು, ಇದು ಕುಟುಂಬದವರು ಇವತ್ತು ಗೃಹ ಜ್ಯೋತಿ ತೆಗೆದುಕೊಳ್ತಾ ಇದ್ದಾರೆ. ಸೊ ಎಲ್ಲ ಕುಟುಂಬದವರು ಇವತ್ತು ಹೋರಾಟಕ್ಕೆ ಭಾಗಿಯಾಗಬೇಕು, ನಿಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸಬೇಕು. ಇದಕ್ಕೆ ತಾವು ಈ ಎಲೆಕ್ಷನ್ಗೆ ತಕ್ಕ ಪಾಠವನ್ನು ತಿಳಿಸ್ಬೇಕು ಅಂತೇಳಿ ಅವ್ರನ್ನ ನಾನು ಕ್ಷಮಾಪಣೆ ಕೇಳಲಿಕ್ಕೂ ನಾನು ತಯಾರಿಲ್ಲ. ಅವ್ನ ಕ್ಷಮಾಪಣೆ ಅವಶ್ಯಕತೆ ಇಲ್ಲ, ವಿಷಾದ ವ್ಯಕ್ತಪಡಿಸೋದು ಬೇಕಾಗಿಲ್ಲ. ಇವನು ವಿಷಾದ, ಈ ಡ್ರಾಮಾ,
ಕಾಂಗ್ರೆಸ್ ಮಹಿಳಾ ಮಣಿಗಳಿಗೆ ದುಃಖ ಆಗಿದ್ದು ವಿಷಯ.
ಇಲ್ಲಿ ಕ್ಯಾಂಡಿಡೇಟ್ಗಳು ಇರೋದಾದ್ರೆ ಗೆಲ್ಲೋರೇ ಕೊಡ್ತಿದ್ರು. ಆ ಕ್ಯಾಂಡಿಡೇಟು ಚೆನ್ನಾಗಿ ಕೆಲಸ ಮಾಡಿದ್ರೆ, BJP ಪರ ಹೋರಾಟ ಮಾಡಿದ್ರೆ, ಕರ್ನಾಟಕ ರಾಜ್ಯದ ಪರ ಧ್ವನಿ ಎತ್ತಿದ್ರೆ ಅವ್ರಿಗೆ ಟಿಕೆಟ್ ಕಂಟಿನ್ಯೂ ಮಾಡೋರು. ಅವ್ರು ಒಂದಿನನೂ ಇಲ್ಲಿ ಬಾಯ ಬಿಡಲ್ವಲ್ಲ. ಓಲಿ ನಮ್ಮ ಅಕ್ಕ ಇಲ್ಲಿ ಕ್ಯಾಂಡಿಡೇಟ್ ಇದ್ದವರು ಏನಾದ್ರು ಬಾಯ್ ಬಿಟ್ಟಿದ್ರೆ, ಓಲಿ ಅಲ್ಲಿ ಯಾರು ಇವರು ಮಂತ್ರಿಗಳು ನಮ್ಮ ಧಾರವಾಡದಲ್ಲಿ ಮಹದಾಯಿ ಬೇರೆ ಏನು ಬೇಡಪ್ಪ, ಮಹದಾಯಿ ಬಗ್ಗೆನೇ ಮಾಡೋಕ್ಕಾಗ್ಲಿಲ್ವಲ್ರಿ? What is his contribution please?
Sir, ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ತೀರಿ ಸರ್ ಕಾಂಗ್ರೆಸ್ನವ್ರು ಸರ್ 28ಕ್ಕೆ?
20ಕ್ಕೂ ಹೆಚ್ಚು ಸೀಟ್ ಬರ್ತದೆ, ಅಬೌಟ್ 20.
ಸರ್, BJP party ಈಗಾಗಲೇ ಸಂವಿಧಾನವನ್ನ ಕಾಂಗ್ರೆಸ್ ಪಕ್ಷನೇ ಆತಂಕದಲ್ಲಿ ಇಟ್ಟಿತ್ತು ಅಂತ.
ಸರ್, ಈಗ Mhadei
ನೋಡಿಯಪ್ಪ, ಅವರ ಪಾರ್ಟಿ MP ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದವ್ರನ್ನ ಅವ್ರ ಪಾರ್ಟಿಯಿಂದ ತೆಗೆದಾಕಕ್ಕಾಗಿಲ್ಲ ಅವ್ರ ಕೈಲಿ. That means ಅವ್ರ ಉದ್ದೇಶ ಈ ಸಂವಿಧಾನನ ಬದಲಾವಣೆ ಮಾಡಬೇಕು ಅನ್ನೋ ಉದ್ದೇಶ. ಅವರೇ ಪರೋಕ್ಷವಾಗಿ, ನೇರವಾಗಿ, ಬೆಂಬಲವಾಗಿ ಕೊಟ್ಟಿದ್ದಾರೆ ಅವ್ರ MPನ. No action is been taken. Anyway, thank you.
Sir, ಇನ್ನೊಂದು ಲಾಸ್ಟ್ ಸರ್, ಕಳಸಾ ಬಂಡೂರಿ ಮತ್ತು ಮಹದಾಯಿದು ಟ್ರಿಬ್ಯುನಲ್ ಆರ್ಡರ್ ಆಗಿದೆ ಸರ್. ಈಗ ಒಂದು ತಡೆಗೋಡೆ
ನೋಡಿಯಪ್ಪ, ನಮ್ಮ ಗೌರ್ಮೆಂಟ್ ನಾನು ಹೇಳಿದ್ದೀನಿ, we are committed all irrigation projects. ಈಗ ಅತಿ ಹೆಚ್ಚು ಹಣವನ್ನು ಈಗಾಗಲೇ ಕೊಟ್ಟಿದ್ದೀವಿ. ಅದಕ್ಕೂ ಟೆಂಡರ್ ಕರೆದಿದ್ದೀನಿ, 2 ಟೆಂಡರ್ ಕರೆದಿದ್ದೀನಿ. ಕಂಡೀಷನ್ that ಅವರು ಪರ್ಮಿಷನ್ನ ಕೊಡಬೇಕು, ನಮ್ಮ ಇದರಲ್ಲಿ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಪರ್ಮಿಷನ್ ಕೊಡಬೇಕು ಅಂತ. ನಾವು ಫುಲ್ ಫ್ಲೆಜ್ಜಲ್ಲಿ ನಾವು ಆಲೇ ರೆಡಿ ಆಗಿದ್ದೀವಿ.
ಸರಿ, ಈ ಭಾಗದಾಗ ರಾಹುಲ್ ಗಾಂಧಿ ಅವರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ.
ಆಮೇಲೆ ನಾವು 17ಕ್ಕೆ ಕರ್ನಾಟಕಕ್ಕೆ ಬರ್ತಾರೆ. ನೆಕ್ಸ್ಟ್ ರೌಂಡ್ ನೋಡೋಣ. Thank you.